ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಾನು ನೋಡಿ ನಮಸ್ಕಾರ ಸಾರಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು.
ಸೀರೆ ಸ್ಟಾರ್ಟ್ ಮಾಡಿಬಿಡ್ರಿ.
ನಮ್ಮ ಕಸ್ಟಮರ್ಸ್ ನೋಡಿ ಹೊಸ ಐಟಮ್ ಬಂದಿದೆ ಅದಕ್ಕೆ. ಮೇಡಮ್ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ಸರ್ಗೆ ಕ್ಯೂರಿಯಸ್ ತಾಳಾಗ್ತಾ ಇಲ್ಲ. ಹಾಂ
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಯ್ತು. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲೇ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಇರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ದಕ್ಕೂ ಕರಿಯರ್ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮ್ಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 11,000 ರೂಪಾಯಿಂದ 60,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
sir, okay.
ನೋಡಿ, ಈಗ ನಾನು ಫಸ್ಟಿಗೆ ಒಂದು ಹಸಿರು ಕಲರ್ ಸೀರೆನ ತೋರಿಸ್ತಾ ಇದ್ದೀನಿ, ಬೆಂಟೆಕ್ಸ್ ಬಾರ್ಡ್ರಲ್ಲಿ.
Green colour
ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಮೇಡಮ್ ಅಂದರೆ 11,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 20,000 ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ. ಈ ಇದರಲ್ಲಿ ಒಂದೊಂದು ವೆರೈಟಿ ಒಂದೊಂದು ಇರುತ್ತೆ. ಅದಕ್ಕೋಸ್ಕರ 11 to 20 ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ. ವೆರೈಟೀಸ್ ನೋಡ್ತಾವಾಗಿ ಇದು ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
ವಾವ್, ಸೀರೆ ಸೂಪರ್ ಆಗಿದೆ sir.
With attached contrast beautiful saree, ಸಖತ್ತಾಗಿದೆ. Pure Kanchipuram with silk mark tag. ಕಲರ್ಸ್ಗಳಂತೂ ಒಂದಕ್ಕಿಂತ ಸೂಪರ್ ಕಲರ್ಸ್ ಮಾಡಿ ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳ ತೋರಿಸ್ತಾ ಹೋಗ್ತೀವಿ ನೋಡಿ. ಕಂಪ್ಲೀಟ್ ಡಿಫ್ರೆಂಟು,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಇದಾಗಿರುತ್ತೆ. ಸೊ ಎಷ್ಟು ವೆರೈಟೀಸ್ ಇದೆ ನೋಡಿ.
ವಿತೌಟ್ ಬಾರ್ಡ್ರು, ಎಲ್ಲ ಥರ ವೆರೈಟೀಸ್ ನಿಮಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ.
ಹಾಂ ಹಾಂ ಓಕೆ, ತುಂಬ ಗ್ರ್ಯಾಂಡಾಗಿ ಬ್ರೈಡಲ್ ಕಲೆಕ್ಷನ್ಸ್, ಮದುವೆ ಏನಾದರೂ ಇಟ್ಕೊಂಡಿದ್ರ ಅಂದರೆ ಈ ಬ್ರೈಡಲ್ ಕಲೆಕ್ಷನ್ಸ್ನ ಡೆಫಿನೆಟ್ ಆಗಿ ಚೆಕ್ ಮಾಡ್ಬೋದು.
ಹೌದು,
Super variety.
ಕಲರ್ಸ್ಗಳು ನಿಮಗೆ ಎಲ್ಲ ಡಿಸೈನ್ಸ್ಗಳೆಲ್ಲ ಕಂಪ್ಲೀಟ್ ಫ್ಯಾನ್ಸಿ ಡಿಸೈನ್ಸೇ ಬರ್ತದೆ ನೋಡಿ. ಹಿಂಗಿದೆ ಸಾರಿ ನೋಡಿ, without border, designer saree, design type, ಇದು ಹಾಫ್ ಆ್ಯಂಡ್ ಹಾಫ್ ಸಾರಿ. ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ಗಳು ನಿಮಗೆ ಸಿಕ್ಬಿಡುತ್ತೆ Madam.
Super sir.
ಈಗ ಒಂದು ಪ್ಯೂರ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ
ಸೂಪರ್ ಸಾರಿ, ಸಖತ್ತಾಗಿದೆ ವೆರೈಟಿ. ಬೆಲೆ ಬಂದು ಮೇಡಮ್ ನಿಮಗೆ ಇದು ಕೂಡ ನಿಮಗೆ 11,000 ಸ್ಟಾರ್ಟ್ ಆಗುತ್ತೆ. ಅರೌಂಡ್ 25,000 ರೂಪಾಯಿ ವೆರೈಟಿ ಸಿಗುತ್ತೆ. 11,000 ರೂಪಾಯಿಂದ 25,000 ರೂಪಾಯಿವರೆಗೂ ವೆರೈಟೀಸ್.
ಓಕೆ
ಡಿಸೈನ್ಗಳಂತೂ ಸಖತ್ತಾಗಿದೆ ಮೇಡಮ್, ಒಂದಕ್ಕಿಂತ ಒಂದು ಸೂಪರು. ನೋಡಿ, ಎಲ್ಲ ನಮ್ಮ ಅಂಗಡಿ ಹುಡುಗರುಗಳೆಲ್ಲ ಈಗ ಆಲ್ರೆಡಿ ಎಲ್ಲ ಕಂಪ್ಲೀಟ್ ಸ್ಟಾಕ್ ಮಾಡಿಬಿಟ್ಟಿದ್ದಾರೆ.
ಓಕೆ
ಬಾರಪ್ಪ ಮೇಡಮ್, ನೋಡಿ ಇವರೆಲ್ಲ ನಮ್ಮ ಅಂಗಡಿ ಸ್ಟಾಫ್ಸ್ಗಳು.
ಹ್ಞೂ ಹ್ಞೂ
ಚಂದ್ರು ನೋಡಿ ಇವರೆಲ್ಲ ಮೇಡಮ್. ಯಾಕೆ ಏನಕ್ಕೋಸ್ಕರ ತೋರಿಸ್ತಾ ಇದೆ ಅಂದರೆ ನಮ್ಮ ಕಸ್ಟಮರ್ಸ್ಗಳು ಸಾಕಷ್ಟು ಜನ ಪ್ರಕಾಶ್ ಅವ್ರು ಇಲ್ವಾ ಅಂತ ಕೇಳ್ಕೊಂಬರ್ತಾರೆ.
ಹಾಂ
ಅದಕ್ಕೋಸ್ಕರ ನೋಡಿ, ಇವರೆಲ್ಲ ನಮ್ಮ ಸ್ಟಾಫ್ಗಳು. ಇವ್ರನ್ನ ಕೂಡ ನೀವು ನೋಡಿದ್ರೆ ನಿಮ್ಗೊಂದು ಐಡೆಂಟಿಫಿಕೇಶನ್ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ನಮ್ಮ ಸ್ಟಾಫ್ನ ನೋಡಿರ್ಬೇಕಲ್ಲ ಮೇಡಮ್, ಅದಕ್ಕೋಸ್ಕರ.
ಹೌದು, ಎಸ್.
ಓಕೆನಾ ಮೇಡಮ್? ನೋಡಿ, ಇದು 11ರಿಂದ 25,000 ರುಪೀಸ್ ಒಳಗಡೆ ಬರುತ್ತೆ.
ಸೊ ಫ್ರೆಂಡ್ಸ್, ಆಲ್ಸೋ ಇದು ಸ್ಟೋರ್ ಬಂದ್ಬಿಟ್ಟು ಎಲ್ಲ ಸ್ಟಾಫು ಫ್ರೆಂಡ್ಲಿ ಆಗಿರ್ತಾರೆ, ಯಾವುದೇ ರೀತಿಯಾದ ರೂಡ್ ಎಲ್ಲ ಇರೋದಿಲ್ಲ.
ಎಸ್ ಮೇಡಮ್, ಅದರಲ್ಲೇನು ಹೇಳೋ ಮಾತೇ ಇಲ್ಲ ಮೇಡಮ್.
ಸರ್ ಹೇಗೆ ಮಾತಾಡ್ತಾರೋ ಈ ಒಂದು ಸ್ಟಾಫ್ಸ್ ಕೂಡ ಅಷ್ಟೇ ಫ್ರೆಂಡ್ಲಿಯಾಗಿ ಸೂಪರಾಗಿ ನಿಮಗೆ ಗೈಡ್ ಮಾಡ್ತಾರೆ ಯಾವ ಸ್ಯಾರೀಸ್ಗಳು ಬೇಕು.
ಹೌದು,
ಏನಾದರೂ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯಿತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Bridal collections completely.
bridal saree, reception wearable saree, ಬೆಲೆ ಕೂಡ ತುಂಬ ರೀಸನಬಲ್, 11ರಿಂದ 25 ಒಳಗಡೆ ಸಿಗುತ್ತೆ.
So not only ಮದುವೆಗೆ ಅಂತ ಉಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಗೃಹ ಪ್ರವೇಶ ಏನಾದರೂ ಇಟ್ಕೊಂಡಿದ್ರೆ you will be the best. So ಆ ಸ್ಯಾರೀಸ್ಗಳೆಲ್ಲ ಉಡಬೇಕು, ನಿಮ್ಮ ಸ್ಪೆಷಲ್ ಡೇಗೆ, ಸ್ಪೆಷಲ್ ಅಕೇಶನ್ಸ್ಗಳಿಗೆ ಈ ಸ್ಯಾರೀಸ್ಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು ನೋಡಿ ಮೇಡಮ್. ನೋಡಿ, ಇದು ಒಂದು ಸಖತ್ತಾಗಿರೋ ಸಾರಿ ಕೊಡ್ತಾ ಇದ್ದೀನಿ madam.
Okay.
Beautiful saree, reception wearable designer wear saree.
ಹ್ಞೂ ಹ್ಞೂ
Open ಮಾಡೇ ಬಿಡೋಣ, ಇದು ಏನಾಗುತ್ತೋ ಆಗಲಿ ನೋಡೇ ಬಿಡೋಣ. ಸಾರಿ ಮಾತ್ರ ಸಖತ್ತಾಗಿದೆ ಮೇಡಮ್, ಬ್ಯೂಟಿಫುಲ್ ಸಾರಿ ಮೇಡಮ್.
ಎಸ್, ಕಲರ್ ಸೂಪರ್ ಆಗಿದೆ.
ಇದು ಕೂಡ ಅಷ್ಟೇ ಮೇಡಮ್, ನಿಮಗೆ ಇದು ಪ್ರೈಸ್ ಸ್ಟಾರ್ಟ್ ಆಗುತ್ತೆ ನಿಮಗೆ 12,000 ಸ್ಟಾರ್ಟ್ ಆಗುತ್ತೆ.
ಓಕೆ.
12,000 ರೂಪಾಯಿಂದ 30,000 ರೂಪಾಯಿ ವೆರೈಟಿ ಸಿಗುತ್ತೆ. ಒಂದೊಂದು ಸಾರಿ ಕೂಡ ಬ್ಯೂಟಿಫುಲ್ ಆಗಿದೆ, complete different colours, designs, reception wearable sarees madam ಎಲ್ಲ.
so friends, ನೋಡ್ತಾ ಇದ್ರಲ್ಲ, 11,000 ರೂಪಾಯಿಂದ 30,000 ಕಂಪ್ಲೀಟ್ಲಿ ರಿಸೆಪ್ಷನ್ ಕಲೆಕ್ಷನ್ಸು.
ನೋಡಿ, ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಎಲ್ಲ ವೈನು ರೆಡ್ಡು ಎಲ್ಲ ಕೇಳ್ತಾರೆ,
ರೆಗ್ಯುಲರ್ ಆಗಿ ರೆಡ್ ಮರೂನ್ ಎಲ್ಲ ಕೇಳ್ತಾ ಇರ್ತಾರಲ್ಲ, ಸೊ ಆ ವೆರೈಟೀಸ್ ಇದೆ. ಇದಲ್ಲದೆ ಪರ್ಪಲ್ ಇದೆ, ಪಿಂಕ್ ಇದೆ, ಬ್ಲೂ ಇದೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ನ ಬಂದ್ಬಿಟ್ಟು ನಮಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರು ಇವಾಗ ತೋರಿಸ್ತಾ ಇದ್ದಾರೆ.
ವೈನ್ ಕಲರ್ಸು, ಎಲ್ಲ ಕಲರ್ಸು ನಿಮಗೆ
ಯಾರಿಗಾರು ವೆರೈಟೀಸ್ ಎಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಂಪ್ಲೀಟ್ ರಿಸೆಪ್ಷನ್ ವೇರಬಲ್ ಸಾರೀಸು. ಇದು ಜಸ್ಟ್ ಶಾಂಪಲ್ ಪೀಸಸ್ ಆಗುತ್ತೆ. ಇದಕ್ಕೂ ದಾಟಿ ನಿಮ್ಗೆ ಎಷ್ಟು ಬೇಕಾ ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಎಷ್ಟು ಬೇಕಾದರೂ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ, super saris.
Yes sir. So friends, ಯಾರಿಗಾರು ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡಿ.
ನೋಡಿ, ಈಗ ಒಂದು ಕುಟ್ಟು ಕಾಂಟ್ರಾಸ್ಟ್ ಬ್ರೈಡಲ್ ಸೆಲೆಬ್ರಿಟಿ ಸಾರಿ ತೋರಿಸ್ತಾ ಇದ್ದೀನಿ. ಬ್ಯೂಟಿಫುಲ್ ಆಗಿದೆ, ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಮೇಡಮ್.
ಹ್ಞೂ ಹ್ಞೂ
ಇದು 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 60,000 ರೂಪಾಯಿ ವೆರೈಟಿ ಸಿಕ್ಕುತ್ತೆ ಮೇಡಮ್.
ಅಬ್ಬಾ,
15,000 ರೂಪಾಯಿಂದ 60,000 ರೂಪಾಯಿ ವೆರೈಟಿ ಸಿಕ್ಕುತ್ತೆ. ಒಂದೊಂದು ವೆರೈಟಿನೂ ಕೂಡ ಸೂಪರ್ ಆಗಿದೆ. ಎಲ್ಲ ಕಲರ್ಸು, ಡಿಸೈನ್ಸು ಹೆಂಗಿದೆ ನೋಡಿ ಮೇಡಮ್, ನೋಡೋದು ಸಖತ್ತಾಗಿದೆ ಮೇಡಮ್.
ಕಂಪ್ಲೀಟ್ ಫ್ಯಾನ್ಸಿ.
ಸಾರೀಸ್ ಎಲ್ಲ ಲೇಟೆಸ್ಟ್, ಒಂದು ಕಾಮನ್ ಇಲ್ಲ ನೋಡಿ, ಎಲ್ಲ ಡಿಸೈನರ್ ಸಾರೀಸ್ ನೋಡಿ, complete fancy heavy sarees madam.
ಎಸ್ ಸರ್, ನನಗಂತೂ ಈ ಸೀರೆಗಳೆಲ್ಲ ಇಷ್ಟ ಆದವು.
ಇದೆಲ್ಲ ರಿಸೆಪ್ಷನ್ಗೆ ತುಂಬ ತುಂಬ ಚೆನ್ನಾಗಿ.
ಸೊ ಇದೆಲ್ಲ ಸೆಲೆಬ್ರಿಟಿ ಸಿಲ್ಕ್ಸ್ ಅಂತ ಹೇಳ್ತಾರಲ್ಲ, ಆ ಥರ ಕಲೆಕ್ಷನ್ಸು. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬಾಕ್ಸಲ್ಲಿ ಆ ಥರ ಡೀಸೆಂಟಾಗಿ ಇಟ್ಟಿರ್ತಾರೆ, ವೀಡಿಯೋಗೋಸ್ಕರ ಮಾತ್ರನೇ ಈ ಥರ ಓಪನ್ ಮಾಡಿರೋದು. ಸೊ ಇದು ನಾನು ಎಲ್ಲ ಸ್ಯಾರಿಗಳ ಜೊತೆ ಕಾಮನ್ ಆಗಿ ನೀವು ನೋಡೋಕ್ಕಾಗೋದಿಲ್ಲ.
ಹೌದು, ಖಂಡಿತವಾಗಿಯೂ, ಯಾಕಂದರೆ ವೆರೈಟಿನೇ ಟೋಟಲಿ ಡಿಫ್ರೆಂಟ್ ಮೇಡಮ್.
So completely box white colour ರ್ಯಾಪಿಂಗಲ್ಲಿ ಮಾಡಿ ಇಟ್ಟಿರುವಂತಹ ಸೀರೆ ಇದಾಗಿರುತ್ತೆ.
ಇದು ಇದೆಲ್ಲ ಕಂಪ್ಲೀಟ್ ಬ್ರೈಡಲ್ ಸೆಲೆಬ್ರಿಟಿ ಸಾರೀಸ್ ಆಗಿರುತ್ತೆ. ಇದ್ರ ಬೆಲೆ ಬಂದು ನಿಮ್ಗೆ 15ರಿಂದ 60,000 ರೂಪಾಯಿವರೆಗೂ ಆಗಿರುತ್ತೆ.
ಇದು ತೋರಿಸಿರೋದು ಬರೀ ಶಾಂಪಲ್ ಪೀಸಸ್ ಮೇಡಮ್. ಇದಕ್ಕೆ ದಾಟಿ ಎಷ್ಟು ಬೇಕಾ ಕಲೆಕ್ಷನ್ ಸಿಕ್ಕತ್ತೆ, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 11,000 ರೂಪಾಯಿಂದ 60,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ಜಸ್ಟ್ ಶಾಂಪಲ್ ಆಗಿ ತೋರಿಸಿದ್ದೀನಿ. ಇದಕ್ಕೆ ದಾಟಿ ಎಕ್ಸ್ಟ್ರಾ ನಿಮಗೆ ಸೆಲೆಕ್ಷನ್ಸ್ ಬೇಕಂದರೆ ಇಲ್ಲಿಗೂ ಬೇಕಾದ್ರೂ ಬರ್ಬೋದು, ಇಲ್ಲಾಂದ್ರೆ ನೀವು ವಿಡಿಯೋ ಕಾಲ್ ಮುಖಾಂತರ, ವಾಟ್ಸಪ್ ಮುಖಾಂತರ ಕೂಡ ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲ ವೆರೈಟೀಸ್ನ ತೋರಿಸಿ ಪ್ರತಿ ದಿವಸ ವಿಡಿಯೋನೂ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
Thank you so much, sir.